Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನ ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ನಾವು ಮಾಡ್ತೀವಿ. ನವರಾತ್ರಿ ದುರ್ಗಾ ಪೂಜೆಯಲ್ಲಿ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆ ಪ್ರಮುಖವಾದಂತಹ ಘಟ್ಟ. ಈ ಶಕ್ತಿಯುತವಾದಂತಹ ದುರ್ಗಾ ಕಳಸವನ್ನು ಕೆಲವೊಂದು ಶುಭ ಮುಹೂರ್ತಗಳಲ್ಲಿ ನಾವು ಸ್ಥಾಪನೆ ಮಾಡಿದ್ರೆ ಸಂಪೂರ್ಣ ಪೂಜಾ ಫಲವನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಳಸ ಸ್ಥಾಪನೆಗೆ ಕೆಲವೊಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಟೋಟಲ್ ಆಗಿ ನಾಲ್ಕು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ನಾಲ್ಕು ಶುಭ ಮುಹೂರ್ತಗಳಲ್ಲಿ ನಿಮಗೆ ಯಾವ ಸಮಯ ಸಾಧ್ಯವಾಗುತ್ತೋ ಆ ಸಮಯದಲ್ಲಿ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ Navaratri ಶುರುವಾಗತ್ತೆ. ಈ ವರ್ಷ Navaratri ಅಕ್ಟೋಬರ್ ಮೂರನೇ ತಾರೀಕು ಗುರುವಾರದ ದಿನ ಆರಂಭವಾಗ್ತಾ ಇದೆ. ಅಕ್ಟೋಬರ್ ಮೂರನೇ ತಾರೀಕೆ ಮೊದಲನೇ ದಿನ ಆಗಿರೋದ್ರಿಂದ ಅವತ್ತಿನ ದಿನನೇ ಅಖಂಡ ದೀಪವನ್ನು ಹಚ್ಚಿ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಈ Navaratri ಪೂಜೆಯಲ್ಲಿ ಕೆಲವರು ಅಖಂಡ ದೀಪವನ್ನು ಹಚ್ಚುತ್ತಾರೆ, ಇನ್ನು ಕೆಲವರು ಹಚ್ಚೋದಿಲ್ಲ. ಅಖಂಡ ದೀಪವನ್ನು ಹಚ್ಚೋರು ಮೊದಲು ಅಖಂಡ ದೀಪವನ್ನು ಹಚ್ಚಿ ಆನಂತರ ಘಟಸ್ಥಾಪನೆಯನ್ನು ಮಾಡಬೇಕು. ಅಖಂಡ ದೀಪವನ್ನು ಹಚ್ಚದೇ ಇದ್ದರೂ ಕೂಡ ಮೊದಲು ನೀವು ಕೇವಲ ಎರಡು ದೀಪಗಳನ್ನು ಹಚ್ಚುತ್ತೀರಲ್ಲ, ಆ ದೀಪಗಳನ್ನು ಹಚ್ಚಿದ ನಂತರನೇ ಕಳಸ ಸ್ಥಾಪನೆಯನ್ನು ಅಥವಾ ಘಟಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು ಕಳಸ ಸ್ಥಾಪನೆಗೆ ಶುಭ ಮುಹೂರ್ತ, ಮೊದಲನೇ ಶುಭ ಮುಹೂರ್ತ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಪೂಜೆಯನ್ನು ಮಾಡಿದ್ರೂ ಕೂಡ ಆ ಪೂಜೆಯಲ್ಲಿ ನೀವು ಪೂರ್ಣ ಪ್ರಮಾಣದ ಫಲಗಳನ್ನು ಪಡಿಬೋದು. ಬ್ರಾಹ್ಮಿ ಮುಹೂರ್ತದ ಶುಭ ಮುಹೂರ್ತ ಬಂದು ಬೆಳಗಿನ ಜಾವ ಮೂರುವರೆಯಿಂದ ಐದು ಮುಕ್ಕಾಲ್ವರೆಗೂ ಇರುತ್ತೆ. ಈ ಸಮಯದಲ್ಲಿ ನೀವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಎಲ್ಲರಿಗೂ ಕೂಡ ಅಷ್ಟು ಬೇಗ ಆ ಪೂಜೆಯನ್ನು ಮಾಡೋದಕ್ಕೆ, ಕಳಸ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂಥವರು ಯಾವ ಸಮಯದಲ್ಲಿ ಮಾಡ್ಬೋದು ಅಂತಂದರೆ ಅಕ್ಟೋಬರ್ ಮೂರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಒಳ್ಳೆಯ ಶುಭ ಮುಹೂರ್ತ ಇದೆ. ಈ ಶುಭ ಮುಹೂರ್ತದಲ್ಲಿ ನೀವು ಘಟಸ್ಥಾಪನೆಯನ್ನು ಮಾಡ್ಬೋದು. ಇನ್ನೂ ಒಂದು ಶುಭ ಮುಹೂರ್ತ ಇದೆ, ಅದು ಅಭಿಜಿತ್ ಮುಹೂರ್ತದಲ್ಲಿ ಬರುವಂಥದ್ದು. ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ ಅಭಿಜಿತ್ ಮುಹೂರ್ತದಲ್ಲಿ. ಆ ಸಮಯದಲ್ಲಿಯೂ ಕೂಡ ನೀವು ಕಳಸ ಸ್ಥಾಪನೆಯನ್ನು ಅಥವಾ ಘಟಸ್ಥಾಪನೆಯನ್ನು ಮಾಡ್ಬೋದು. ಇನ್ನು ಬೆಳಗ್ಗೆ ಅಥವಾ ಮಧ್ಯಾಹ್ನ ಈ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಸಂಜೆನೇ ನಮಗೆ ಫ್ರೀ ಆಗೋದು, ನಾವು ಕೆಲಸಕ್ಕೆ ಹೋಗ್ತೀವಿ ಅಂತ ಅನ್ನೋರು ಸಂಜೆಯಲ್ಲಿಯೂ ಕೂಡ ನೀವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಸಂಜೆ ಕಳಸ ಸ್ಥಾಪನೆ ಮಾಡ್ತೀವಿ ಅಂತ ಅನ್ನೋರು ಗೋಧೂಳಿ ಸಮಯದಲ್ಲಿ ಸ್ಥಾಪನೆ ಮಾಡಬೇಕಾಗತ್ತೆ. ಗೋಧೂಳಿ ಸಮಯ ಶುರುವಾಗುವಂಥದ್ದು ಸಂಜೆ ಐದೂವರೆಯಿಂದ ಏಳುವರೆವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಗೋವುಗಳು ಮನೆಗೆ ಬರುವಂತಹ ಸಮಯ, ಲಕ್ಷ್ಮೀದೇವಿ ಮನೆಗೆ ಬರುವಂತಹ ಸಮಯ. ಈ ಸಮಯದಲ್ಲಿಯೂ ಕೂಡ ನೀವು ಕಳಸವನ್ನು ಸ್ಥಾಪನೆ ಮಾಡಿ ದುರ್ಗಾ ಪೂಜೆಯನ್ನು ಮಾಡ್ಬೋದಾಗಿದೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾಲ್ಕು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೀನಿ. Navaratri ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆ ಮಾಡೋದಕ್ಕೆ ಶುಭ ಮುಹೂರ್ತಗಳು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ಖಂಡಿತವಾಗ್ಲೂ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.